ನಮಸ್ಕಾರ. ಕಲ್ಯಾಣ ಚಾಲುಕ್ಯರ ಹನ್ನೊಂದನೇ ಶತಮಾನದಲ್ಲಿ ಸೇಡಂನಲ್ಲಿ ನಿರ್ಮಿಸಿದ್ದಂಥ ದೇವಾಲಯಗಳ ಬಗ್ಗೆ ಒಂದು ವರದಿ. ಸೇಡಂ ಅಥವಾ ಸೇರಂ ಈ ತಾಲೂಕು ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥದ್ದು. ಇದು ಕರ್ನಾಟಕದ ತೆಲಂಗಾಣ ಗಡಿಯ ಸಮೀಪದ ಕಮಲಾವತಿ ನದಿಯ ದಡದಲ್ಲಿದೆ. ಇದು ಹದಿನಾಲ್ಕನೇ ಶತಮಾನದ ಮೊದಲು ಅನೇಕ ಹಿಂದೂ ಮತ್ತು ಜೈನ ದೇವಾಲಯಗಳೊಂದಿಗೆ ಪ್ರಮುಖ ನಗರವಾಗಿತ್ತು ಎಂಬ ಮಾಹಿತಿ ಕೂಡ ಇದೆ. ಇಲ್ಲಿರುವಂಥ ಪಂಚಲಿಂಗೇಶ್ವರ ದೇವಾಲಯ ಕಲ್ಯಾಣ ಚಾಲುಕ್ಯರ ಶೈಲಿಯ ಹನ್ನೊಂದನೇ ಶತಮಾನದ್ದು ಅಂತ ಕೂಡ ಹೇಳ್ತಾರೆ. ಪಟ್ಟಣದಲ್ಲಿ ಕಂಡುಬರುವಂತಹ ಶಾಸನಗಳು ಸೇಡಂನ ಕನಿಷ್ಠ ಹದಿನಾಲ್ಕು ದೇವಾಲಯಗಳನ್ನು ಹೊಂದಿದ್ದವು ಎಂಬುದನ್ನು ಕೂಡ ಸೂಚಿಸುತ್ತದೆ. ಅವುಗಳಲ್ಲಿ ನಾಲ್ಕು ದೇವಾಲಯಗಳು ದುಷ್ಕರ್ಮಿಗಳ ದಾಳಿಗೆ ತುತ್ತಾಗಿ ಶಿಥಿಲ ಸ್ಥಿತಿಯಲ್ಲಿದೆ. ಇನ್ನು ಏಳು ದೇವಾಲಯಗಳ ಅಡಿಪಾಯಗಳನ್ನು ಬೆಳಕಿಗೆ ತರಬೇಕಿದೆ. ಹನ್ನೊಂದನೇ ಶತಮಾನದ ಹಿಂದೂ ಕಲೆಯಲ್ಲಿನ ವಿವರಗಳಿಗೆ ಇಲ್ಲಿರುವಂತಹ ತಾಂಡವ ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ ಕಂಬದ ಕೆತ್ತನೆಗಳು ಹಾಗೂ ಇನ್ನಿತರ ಕಲಾಕೃತಿಗಳು ಮನಸೂರೆಗೊಳ್ಳುತ್ತವೆ. ಇಲ್ಲಿರುವ ನಾಲ್ಕು ಬೃಹತ್ ಕಂಬಗಳಿಗೆ ಬಾಣಂತಿ ಅಥವಾ ಬಾಣಂತಿ ಕಂಬ ಅಂತ ಕೂಡ ಕೂಗ್ತಾರೆ. ಒಬ್ಬ ಬಾಣಂತಿ ಹೆಣ್ಣುಮಗಳು ನಿರ್ಮಿಸಿದ ಕಾರಣ ಬಾಣಂತಿ ಕಂಬ ಎಂದು ಹೆಸರಿಸಿದ್ದಾರೆ ಎಂದು ಸ್ಥಳೀಯರ ವಾದ. ಸ್ಥಳೀಯರ ಪ್ರಕಾರ ಇವೆಲ್ಲವೂ ಕ್ರಿಸ್ತಶಕ ಒಂಬತ್ತು ಅಥವಾ ಹತ್ತನೇ ಶತಮಾನದಲ್ಲಿ ನಿರ್ಮಿತವಾಗಿದ್ದು ಅಂತ ಹೇಳ್ತಾರಾದರೂ ಇಲ್ಲಿರುವ ಯಾವುದೇ ಕಂಬಗಳಲ್ಲಿ ಇತಿಹಾಸದ ಬಗ್ಗೆ ಉಲ್ಲೇಖಗಳು ಸ್ಪಷ್ಟವಾಗಿ ಇಲ್ಲದೇ ಇರೋದು ಸೋಜಿಗ ಮತ್ತು ವಿಷಾದನೀಯ. ದೇವಾಲಯದ ಬಹುಭಾಗ ಕಟ್ಟಡಗಳು ವಿರೂಪಗೊಂಡಿವೆ.
ಸರ್, ಈ
ಇನ್ನಾದರೂ ಕರ್ನಾಟಕದ ಪ್ರಾಚೀನ ಪರಂಪರೆ ಹಾಗೂ ಸ್ಥಳವು ಸ್ಥಳಗಳನ್ನು ನಾವು ಉಳಿಸಿಕೊಳ್ಳಬೇಕಿದೆ. ಕರ್ನಾಟಕದ ಪುರಾತತ್ವ ಇಲಾಖೆ, ಸ್ಥಳೀಯ ಸೇಡಂ ತಾಲೂಕು ಅಭಿವೃದ್ಧಿ ಮಂಡಳಿ, ತಹಸೀಲ್ದಾರ್, ಕಲಬುರಗಿಯ ಜಿಲ್ಲಾಧಿಕಾರಿಗಳು, ಪಿ ಡಿ ಒ, C E O, ಇನ್ನೂ ಹಲವಾರು ಅಧಿಕಾರಿಗಳು ಇತ್ತ ಗಮನ ಹರಿಸಿ ಇದೊಂದು ಪ್ರವಾಸಿ ತಾಣವನ್ನಾಗಿ ಮಾರ್ಪಾಡು ಮಾಡಿದ್ರೆ, ಅಭಿವೃದ್ಧಿ ಮಾಡಿದ್ರೆ ಎಷ್ಟು ಒಳ್ಳೆಯದಾಗ್ತದೆ. ಈ ಪ್ರವಾಸಿ ತಾಣವನ್ನು ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಅಭಿವೃದ್ಧಿಗೊಳಿಸಿದ್ರೆ ಸರ್ಕಾರಕ್ಕೂ ಕೂಡ ಆದಾಯ ಬರ್ತದೆ ಮತ್ತು ಸ್ಥಳೀಯ ವಿದ್ಯಾವಂತ ನಿರುದ್ಯೋಗಿಗಳಿಗೂ ಕೂಡ ಒಂದು ಉದ್ಯೋಗ ಸೃಷ್ಟಿ ಮಾಡಿಕೊಟ್ಟಾಗುತ್ತೆ.
ಕಾಲಕ್ಕೆ ಈ ಗುಡಿ ಸರಿ ಸುಮಾರು ಹದಿನೈದು ನೂರು ವರ್ಷಗಳ ಹಿಂದಿನ ಇತಿಹಾಸ ಅದ್ರಿ ಇದಕ್ಕೆ. ಏನ್ರಿ, ಇದು ಹೆಚ್ಚು ನನಗೆ ಮಾಹಿತಿ ಇಲ್ಲ, ಇಷ್ಟೇ ಅದ. ಆದ್ರೆ ಬಾಣತಿ ಕಂಬ ಫುಲ್ ಡೀಟೇಲ್ ಗೊತ್ತ ಸರ್. ಬಾಣತಿ ಕಂಬ ಏನದ, ಕೌರವರು ಪಾಂಡವರ ಕಾಲಕ್ಕೆ ದ್ವಾಪರ ಕಾಲಕ್ಕೆ ರಾಜ್ಯಭಾರ ಮಾಡಿದ್ದು ಊರು ಯಾವುದು? ಇಲ್ಲಿ ಹಿಡಿಂಬ ಮತ್ತು ಹಿಡಿಂಬಿ ಎಂಬ ರಾಕ್ಷಸ ರಾಜ್ಯಭಾರ ಇತ್ತು ಇಲ್ಲಿ. ಅವ್ರದೇ ದರ್ಬಾರ್ದು, ಅವ್ರದೇ ರಾಜರು. ಹಿಡಿಂಬ ಅಮ್ಮವ ಅಣ್ಣ, ಹಿಡಿಂಬಿ ಅಮ್ಮಕ್ಕೆ ತಂಗಿ, ಅಣ್ಣ ತಂಗಿಯರೇ ರಾಜ್ಯಭಾರ ಇಲ್ಲಿ. ರಾಕ್ಷಸಗಳು, ದುಷ್ಟ ರಾಕ್ಷಸಗಳು ಹೌದು. ಅಷ್ಟೇ ಒಳ್ಳೆ ಶಿವಭಕ್ತರಂಗಿ ಅವರು. ಏನ್ರಿ ಸರ್, ಅವು ಶಿವನಿಗೆ ಕುರಿತು ತಪಸ್ಸು ಮಾಡಿ ವರ ತಗೊಂಡು ದುರುಪಯೋಗ ತೋತಿವು. ಅದ್ರದ್ದು ಸಜ್ಜನರಿಗೆ ಉಪಯೋಗ ಆಗಪ್ಪಲೇ ಒಳ್ಳೆ ಕೆಲಸ ಮಾಡ್ತಿದ್ದಿಲ್ಲ. ಆ ಭಕ್ತಿ ಇರ ಏನ್ ಮಾಡಿವು, ವರ ತಗೊಂಡ್ಮೇಲೆ ಕೆಲವು ದಿನ ಇಲ್ಲಿ ಮುನ್ನೂರ ಅರವತ್ತೈದು ಬಾವಿ ಸ್ಥಾಪನೆ ಮಾಡಿ ಹಿಡಿಂಬ ಪಟ್ಟಣದಾಗ್ರಿ. ಇದು ಹಿಡಿಂಬ ಪಟ್ಟಣನೇ ಅಂತಾರೆ ಇದಕ್ಕೆ. ಹಿಂದಕ್ಕಿನ ದ್ವಾಪರ ಯುಗದಾಗ ಹಿಡಿಂಬ ಮತ್ತು ಹಿಡಿಂಬಿ ರಾಜ್ಯಭಾರ ಮಾಡಿ ಸಲಕ ಮುನ್ನೂರ ಅರವತ್ತು ಹಿಡಿಂಬ ಪಟ್ಟಣ.
ಈ ಸೇಡಂ ಅಂತ ಅನ್ನೋದಲ್ಲ, ಹಳೆಯ ಹಳೆಯ ಕಾಲದಾಗ ಹಿಡಿಂಬ ಪಟ್ಟಣ ಅಂತ ಇದಕ್ಕ.
ಹಾ ಹಾ ಹಿಡಿಂಬ ಅಂದ್ರ ರಾಕ್ಷಸ ಅಣ್ಣ ತಂಗಿ ಹೆಸರು ಇವು. ಹಿಡಿಂಬ ಅಂದ್ರ ಅಣ್ಣ, ಹಿಡಿಂಬಿ ಅಂದ್ರ ತಂಗಿ.
ಈಗಿನ ಕಾಲಕ್ಕೆ ಏನಾದ್ರೆ ಸೇಡಂ ಅಂತ ಹೇಳಿ ಕಿಶಿಂದ ಆ ರೂಢಿ ರೂಪದಲ್ಲಿ ಬಂದದನ್ರಿ.
ಅದು ಅವಾಗ ಆ ಅವಾಗ ಇಂಗ್ಲಿಷರಿಗೆ ಹಿಡಿಂಬ ಪಟ್ಟಣ ಅಂತ ಉಚ್ಚಾರ ಆಲಿಲ್ಲ.
ಹ್ಮ್ ಹೌದೌದು.
ಅವಾಗ ಏನ್ ಆಳಿದ್ರಲ್ಲ ನಲವತ್ತೇಳರಕ ಪೈಲೆ ನಮ್ದು ಇಂಗ್ಲೆಂಡ್ ದೇಶದವ್ರು ಆಳ್ದಾಗ ಅವ್ರಿಗೆ ಅಟ್ ಉಚ್ಚಾರ ಅನ್ನೋದಕ್ಕೆ ಸೇರಂ ಸೇರಂ ಮಾಡಿದ್ರು ಅವ್ರು.
ಹಾ.
ಸೇರಂ ಹೋಗಿ ಪಾಕಿಸ್ತಾನಿ ಕೈ ಮೇಲೆ ಸೇಡಂ ಅಂತ ಮಾಡ್ಯಾರ. ಅವಾಗ ಹಿಡಿಂಬ ಪಟ್ಟಣದಾಗ ಅವ್ರದ್ದೇ ರಾಜ್ಯಭಾರ ಇತ್ತು. ಇರಾಗ ಏನಾಯ್ತ್ರಿ ಅಂದ್ರ ಇಲ್ಲಿ ಮುನ್ನೂರ ಅರವತ್ತೈದು ಬಾವಿ ಕಟ್ಟಿವು, ಮುನ್ನೂರ ಅರವತ್ತೈದು ಲಿಂಗ ಸ್ಥಾಪನೆ ಮಾಡಿವು. ವರ್ಷ ಮುನ್ನೂರ ಅರವತ್ತೈದು ದಿನ ಅಲ್ರಿ. ಇವತ್ತು ಈ ಬಾವಿದಾಗ ಮುಳಬೇಕು, ಈ ಲಿಂಗದ ದರ್ಶನ ತಗೋಬೇಕು. ಮತ್ತು ಒಂದು ವರ್ಷ ಆದ್ಮೇಲೆ ಇದ್ರ ಪಾಳಿ ಬರ್ಬೇಕು ಈ ಲಿಂಗದ. ಅಂತ ಭಕ್ತಿಮಾನ ರಾಕ್ಷಸಗಳು ವರ ಕೊಟ್ಟ ಮ್ಯಾಲ ದುರುಪಯೋಗ ತಗೊಳತ್ತವು, ದುಷ್ಟ ಕೆಲಸ ಮಾಡ್ಲತ್ತವು. ಈ ಸುದ್ದಿ ಪಾಂಡವರಿಗೆ ಮುಟ್ಟಿತ್ರಿ. ಇಂಥ ಹಿಡಿಂಬ ಪಟ್ಟಣದಾಗ ಹಿಡಿಂಬ ಮತ್ತು ಹಿಡಿಂಬಿ ಎಂಬ ರಾಕ್ಷಸ ನರ ಮನುಷ್ಯರಿಗೆ ಬಹಳ ಕಿರುಕುಳ ಕೊಡ್ಲತ್ತಾವ ಅಂತ ಸುದ್ದಿ ಗೊತ್ತಾಯ್ತ್ರಿ. ಅವ್ರಿಗೆ ಈ ಕಡೆ ಪ್ರಯಾಣ ಬೆಳೆಸಿದ್ರು. ಮತ್ತೆ ಇವ್ ಸಂಹಾರ ಮಾಡ್ಬೇಕಲ್ಲ, ನರ ಮನುಷ್ಯರ್ಲಿಂತಲೂ ಸಂಹಾರ ಮಾಡತ್ಲೇನೆ ಇಲ್ಲ ರಾಕ್ಷಸಗಳಿಗೆ. ಮಧ್ಯಾಹ್ನದ ಬಿಸಿಲು, ಮೇ ತಿಂಗಳು, ಇದೇ ಕಮಲಾವತಿ ನದಿ ಹೆಂತದ್ರಿ ಮುಂದೆ. ಕಮಲಾವತಿ ಅಂದ್ರ ಒಬ್ಬರ ಈ ಊರ ರಾಣಿ ಹೆಸರ್ರಿ. ಸೇಬರಾಜ ಅಂತ ಆಳ್ತಿದ್ದ. ಸೇಬರಾಜ ಅಂದ್ರ ರಾಣಿನೇ ಕಮಲಾವತಿ. ಆ ನದಿ ಹೆಸರು ಕಮಲಾವತಿ. ನದಿಗೆ ಬಂದು ಇಳ್ಕೊಂಡ್ರು ಮಧ್ಯಾಹ್ನ ಬಿಸಿಲು ಮೇ ತಿಂಗಳದಾಗ ದ್ವಾಪರ ಯುಗದಾಗ. ಅವಾಗ ಸಂಹಾರ ಮಾಡಕ್ ಬಂದ್ರು. ಮಧ್ಯಾಹ್ನ ಬಿಸಿಲು ಎಲ್ಲ ಸ್ವಲ್ಪ ನೀರು ನೀರು ಕುಡಿದ್ರು, ಸ್ವಲ್ಪ ವಿಶ್ರಾಂತಿ ಮಾಡಮಂತ ಮಾಡಿದ್ರು. ಭೀಮೇನಂದ ದುಷ್ಟ ರಾಕ್ಷಸಗಳಲ್ಲಿ ಹಿಡಿಂಬ ಪಟ್ಟಣದಲ್ಲಿ ನಾವು ಅಷ್ಟು ಮಂದಿ ವಿಶ್ರಾಂತಿ ಮಾಡಿದೆವು ಅಂದ್ರೆ ಅದು ಬಂದು ಏನನ್ನ ದಾಳಿ ಮಾಡಿತ್ತಂದ್ರೆ ನಮಗೆ ಅನಾಹುತ ಆಗ್ತದ, ನಾವು ಒಬ್ಬ ಕೊಡ್ತೀನಿ, ನೀವು ಎಲ್ಲರೂ ಸ್ವಲ್ಪ ವಿಶ್ರಾಂತಿ ಮಾಡ್ಕೊಂಡು ಮಧ್ಯಾಹ್ನ ಬಿಸಿಲು ಎಲ್ಲರೂ ಮಂಕೊಂಡ್ರಿ.